ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿರುವ ಕೆಡಿಪಿ ಸಭೆ. ಕೊರಟಗೆರೆ ಪಟ್ಟಣದ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆ. ಕೆಡಿಪಿ ಸಭೆಗೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳ ಉಪಸ್ಥಿತಿ. ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಭು ಸೇರಿದಂತೆ 200 ಅಧಿಕಾರಿಗಳು ಉಪಸ್ಥಿತಿ. ಹಳ್ಳಿಗಳ ಅಭಿವೃದ್ಧಿಗೆ ನೀಡಿರುವ ಕಾಮಗಾರಿ ಮಾರ್ಚ್ ಒಳಗೆ ಮುಗಿಯಬೇಕು. ಏನಾದರೂ ಕಾಮಗಾರಿ ಅಂತ ನಿಧಾನವಾದರೆ ಆಯಾ ಇಲಾಖೆಯವರೇ ಅದಕ್ಕೆ ಜವಾಬ್ದಾರಿ. ಅಂತಹ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳುತ್ತೀವಿ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಎಚ್ಚರಿಕೆ ನೀಡಿದರು.
ಅದಕ್ಕೆ 191.96 ಕೋಟಿಗಳಾಗುತ್ತೆ ಸರ್. 120 ಕಂಪ್ಲೀಟ್ ಆಗಿದೆ ಸರ್, ಫಿಸಿಕಲಿ ವರ್ಕ್ಸ್ ಕಂಪ್ಲೀಟೆಡ್. 73 ಅರ್ಧದಲ್ಲಿ ಡಿಕ್ಲೇರ್ ಆಗಿದೆ ಸರ್.
ಅದರಲ್ಲಿ ಕಂಪ್ಲೀಟ್ ಆಗಿರೋದ್ರಲ್ಲಿ ಡಿಕ್ಲೇರ್ ಮಾಡಿದ್ರೆ?
120ರಲ್ಲಿ 73 ಡಿಕ್ಲೇರ್ ಆಗಿದೆ.
69, 369 ಹ್ಯಾಬಿಟೇಷನ್ ಕವರ್ ಆಗ್ಬೇಕು.
ಹೌದು ಸರ್, ಎಲ್ಲ ಕವರ್ ಆಗಿದೆ.
ಕೊರಟಗೆರೆ ತಾಲೂಕು.
ಹೌದು.
ಹೌದಾ? ಅಂದ್ರೆ ಅಷ್ಟು ಹಳ್ಳಿಗಳು ನೀವು ಈಗ ಫಿಸಿಕಲಿ ಚೆಕ್ ಮಾಡಿದ್ರೆ 120 ಮಾತ್ರ ಕಂಪ್ಲೀಟ್ ಆಗಿದೆ.
ಫಿಸಿಕಲಿ.
ಹೌದು.
ಅಲ್ವಾ?
147 ಅಂಡರ್ ಪ್ರೋಗ್ರೆಸ್ ಇದೆ.
ಹೌದ್ರಿ, ಅದನ್ನೇ ಹೇಳ್ತಾ ಇರೋದು. ಯಾವಾಗ ಕಂಪ್ಲೀಟ್ ಮಾಡೋದು? ನೀವು ಸ್ಟಾರ್ಟ್ ಮಾಡಿದ್ದೆ ಯಾವಾಗ? Batch 3 and 4.
2023ರಿಂದ.
ಇನ್ನೆಷ್ಟು ದಿವಸ?
ಇನ್ನೊಂದು 6 ಮಂತ್ಸ್ ಅಲ್ಲಿ ಎಲ್ಲ ಮುಗೀತು. ಇನ್ನೊಂದು 6 ಮಂತ್ಸ್ ಅಲ್ಲಿ ಎಲ್ಲ ಕ್ಲಿಯರ್.
ಗ್ಯಾರಂಟಿ ಮುಗಿಯುತ್ತಾ?
ಹೌದು ಸರ್.
ಅಲ್ಲ, ಅರ್ಧಕ್ಕೆ ಜಲವನ್ನು ಮುಗಿಯುತ್ತಾ?
ಹಾ, ಮುಗೀತದೆ ಸರ್. 73 ಮುಗ್ದಿದೆ ಸರ್, ಇನ್ನೂ ಕೆಲವೆಲ್ಲ ಇದೆ.
73 ಮುಗ್ದಿದೆ. ಇನ್ನು 73 ಏನು, 269ಕ್ಕೆ 73 ಮುಗ್ದಿದೆ.
ಹೌದು ಸರ್.
ಮತ್ತೆ?
ಇನ್ನು 59 ಅಂಡರ್ ಟೆಂಡರ್ ಪ್ರೋಸೆಸ್ ಇದೆ.
ಎಲ್ಲ ಲೆಕ್ಕ ಹಾಕಿದ್ರು ಕೂಡ ನಿಮ್ಗೆ ಕಂಪ್ಲೀಟ್ 369 ಹಾಕ್ಬೇಕಲ್ಲ.
339.
337 ಸರ್.
37 ಆಗ್ಬೇಕು. ಹಾ.
Final number.
ಮುಗಿಸ್ತೀವಿ ಸರ್, 6 ಮಂತ್ಸ್ ಅಲ್ಲಿ.
ಸರ್, ಸಬ್ಮಿಷನ್ ಸರ್, ಇದು ಡಿಸ್ಟ್ರಿಬ್ಯೂಷನ್ ಎಲ್ಲ ಕಾಂಪೋನೆಂಟ್ಸ್ ಬರುತ್ತೆ. ವಿಲೇಜಲ್ಲೇ ನಾವೇ ರಿಕವರಿ ಮಾಡ್ತೇವೆ. ಮತ್ತು ಅರ್ಧಕ್ಕೆ ಡಿಕ್ಲೇರ್ ಊರವರೆಲ್ಲ ಸೇರಿಸಿ ಘೋಷಣೆ ಕೂಡ ಘೋಷಣೆ ಪೂರ್ಣ ಘೋಷಣೆ.
ಕೊರಟಗೆರೆ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅಧ್ಯಕ್ಷತೆಯಲ್ಲಿ ಇಂದು ನಡೆದ ತಾಲೂಕು ಮಟ್ಟದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಎಇಇ ಮಂಜುನಾಥ್ಗೆ ಎಚ್ಚರಿಸಿದ ಹೋಮ್ ಮಿನಿಸ್ಟರ್. ಕಾಮಗಾರಿಯ ಪ್ರಗತಿಯ ಮಾಹಿತಿ ಕೇಳಿದ್ರೆ ಆ ಕಡೆ ಈ ಕಡೆ ಏನ್ ನೋಡ್ತೀರಾ, ಮಾಹಿತಿ ಏನಿದೆ ಅದನ್ನಾದ್ರೂ ಹೇಳ್ರಿ. ಸಮರ್ಪಕ ಅಂಕಿಅಂಶದ ಮಾಹಿತಿ ತರದೇ ಸಭೆಗೆ ಏತಕ್ಕೆ ಬರ್ತೀರಾ ನೀವು ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಲಿಸ್ಟು ಇಲ್ಲ, ಏನು ನೀವು ಕೇಳಿದ್ದು ಹೇಳಿದ್ದು ಕೇಳ್ಕೊಬೇಕಷ್ಟೇ.
ಹಿಂಗೆ ಹೇಳ್ತಾರೆ.
ಸರ್, ಅದು ನಾನು ಜಿಲ್ಲೆಯಲ್ಲಿ ಮಾಡ್ತೀನಿ ಈ ತಾಲೂಕು.
ಅಲ್ಲ, ಇದು ಮಾಡಿಸಿ ಅಂತ.
Yes sir.
ನೋಡ್ರಿ, ಇದು ಮಾಡಿದಿರಲ್ಲ, ಇದು ಅಬ್ಸ್ಟ್ರಾಕ್ಟ್ ಮಾಡಿದಿರಲ್ಲ, ಇದು ಒಂದೇ ಸ್ಟೇಷನ್.
Yes sir.
ಇದ್ರ ಪ್ರಕಾರ ಡಾಕ್ಯುಮೆಂಟ್ ಇರ್ಬೇಕು.
ಹೌದು.
ಎಲ್ಲಿದೆ?
ಅದು ತಾಲೂಕು ನಮ್ಮ ಇವರು ಮಾಡ್ತೀನಿ.
ನೀವು ಕಂಪೈಲ್ ಮಾಡಿ ಮಾಡ್ಬೇಕು. ಯಾರು ಯಾರು ಮಾಡಿ ಕೊಡ್ತಾರೋ, ತಾಲೂಕ್ ಮಾಡ್ತೀರೋ, ನೀವು ಮಾಡ್ತೀರೋ, ನೀವು ಗೈಡ್ ಮಾಡೋದಲ್ವಾ?
ಮಾಡ್ತೀವಿ ಸರ್, ಮಾಡಿದ್ದೀವಿ ಸರ್.
ಮತ್ತೆ
ನಮ್ಮ ಇವರು ರೆಡಿ ಮಾಡಿದ್ದೀನಿ ಅಂದ್ರೆ ಸರ್, ಬರ್ತೀನಿ.
ಎಲ್ಲಿ ಮಾಡ್ಯವ್ನೆ? ಏಯ್, ಏನಮ್ಮ ಮಾಡಿದ್ಯಾ? ಏನ್ ಡೇಟಾ ಮಾಡಿದ್ಯಾ? ಬುಕ್ ಪುಸ್ತಕನ ಎಲ್ಲಿದೆ? Booklet according to this booklet ಇದೆಯಾ? ಹಾ, ಏನ್ ಸಾರಿ ಅವ್ರು ಹೇಳಿದ್ದೀಗ ನಾವು ಸುಮ್ಮನೆ ಬಾಯಿನಲ್ಲಿ ಹೇಳಿದ್ ಕೇಳ್ಕೊಂಡು ಕೂತ್ಕೋಬೇಕಾ? ಇಷ್ಟೊಂದು ಜನ ಆಫೀಸರ್ಸ್ ಇದ್ದೀರಾ, ಒಬ್ರು ನೆಟ್ಟಿಗೆ ಇದನ್ನ ನೋಡಿ ಸರಿಯಾಗಿ ಮೀಟಿಂಗಿಗೆ ಯಾವ ತರ ಡೇಟಾ ಇಡ್ಬೇಕು ಅಂತ ಗೊತ್ತಿಲ್ಲ. ಏನು ಹೇಳಲ್ಲ, ಇವೆಲ್ಲ ಹೇಳ್ಕೊಡ್ಬೇಕು. ಅನ್ನ 18 ವಿವೇಕ್ ಶಾಲೆದು ಏನ್ ಸ್ಟೇಟಸ್ ಹೇಳ್ರಿ.
ನಾನು ಹಳ್ಳಿಗಳಿಗೆ ಹೋದಾಗ ಸರ್ಕಾರಿ ಶಾಲೆಯ ಕೊಠಡಿಗಳು ಶಿಥಿಲವಾಗಿರೋದು ಕಂಡುಬಂದಿವೆ. ಎಷ್ಟು ಶಾಲೆಗೆ ಕೊಠಡಿಗಳು ಬೇಕು, ಶೌಚಾಲಯಗಳ ಕೊರತೆ ಎಷ್ಟಿದೆ, ನನಗೆ ಮಾಹಿತಿ ಕೊಡಿ, ನಾನು ಅನುದಾನ ತರುತ್ತೇನೆ, ಶಿಕ್ಷಣ ಇಲಾಖೆಗೆ ಸೂಚನೆ ಎಂದರು. ಸಿಎಂ ವಿಶೇಷ ಅನುದಾನದಲ್ಲಿ ಕೊರಟಗೆರೆ ಕ್ಷೇತ್ರದ 16 ಮುಖ್ಯ ರಸ್ತೆಯ ಕಾಮಗಾರಿಗಳಿಗೆ 10 ಕೋಟಿ ರೂಪಾಯಿ ಅನುದಾನ ಬಂದಿದೆ. ಗುಣಮಟ್ಟದ ರಸ್ತೆಗಳನ್ನು ಕಾಮಗಾರಿ ಮಾಡಬೇಕು. ಜೆಜೆಎಂ ಕಾಮಗಾರಿ ಯಾವಾಗ ಮುಗಿಸ್ತೀರಾ ಹೇಳಿ. 269ಕ್ಕೆ ಕೇವಲ 63 ಮುಗಿದ್ರೆ ಪ್ರಯೋಜನ ಏನು? ಜೆಜೆಎಂ ಕಾಮಗಾರಿ ಮುಗಿಸಲು ಇನ್ನೆಷ್ಟು ದಿನ ಬೇಕು? ತ್ವರಿತವಾಗಿ ಕಾಮಗಾರಿ ಮುಗಿಸಿ ನೀರಿನ ಸಂಪರ್ಕ ಕಲ್ಪಿಸಿ ಎಂದರು. ಕೊರಟಗೆರೆ ಕ್ಷೇತ್ರದಲ್ಲಿ ಈಗಾಗಲೇ ಕುಡಿಯುವ ನೀರಿನ ಸಮಸ್ಯೆ ಶುರುವಾಗಿದೆ. ಪಟ್ಟಣ ಪಂಚಾಯಿತಿ ಮತ್ತು ಗ್ರಾಮೀಣ ಭಾಗದಲ್ಲಿ ಅಧಿಕಾರಿ ವರ್ಗ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡು ನೀರಿಗೆ ಸಮಸ್ಯೆ ಆಗದಂತೆ ನೋಡಿಕೊಳ್ಳಿ ಎಂದರು.